ಮಾನ್ಯ ಬಂದಿತ್ತದ ಹೋರಿ.
ಯಾವ್ದ್ರಿ ಇದು?
ಸಿದ್ದರಾಮಣ್ಣಂದ್ರಿ ರೆಬ್ನ್ಯಾಳ್ರಿ.
ರೆಬಿನಾಳ್ದ್ರಿ. ಕುದುರೆ ಮಗಲ್ ಓಡ್ತದನ್ರಿ?
ಇಲ್ರಿ, ಅದು ಎತ್ತ ಎತ್ತನ ಅದಾವ್ರಿ. ಮಾಸ್ತರ್ ನಿಂದಿಲ್ಲ ಐತಿ ಹೋರಿ. ಎಲ್ಲೈತಿ ಮಾಸ್ತರಿಂದ?
ಹಾಂ, ಯಾವ್ದ್ರಿ ಮಚ್ಚೋಣ ಇದು?
ಇದು ನಮ್ದ ರೀ. ಅಲ್ಲಿ.
ಇದ್ರ ಜೋಡ ಯಾವ್ದದ ರೀ?
ರೆವನ್ಯಾಳ ಹೋರಿ.
ರೆಬಿನಾಳ್ದವ್ರಿ. ಅದು ಮಗ್ಗಲ್ಕಿಂದ್ರೆ.
ಮಾಡ್ರಿ, ಯೂಟ್ಯೂಬ್ನ್ಯಾಗ ಮಾಡ್ತಾ
ಹ್ಞೂ ಹ್ಞೂ
ಹೇ ಮಾರ್ರಿ, ಅವ್ ದೊಡ್ಡ ಸಾವ್ಕಾರದಾವ ನೋಡ್ರಿ, ಅವನು ಹೊರಗೋದಾವ್ರಿ.
ಏ ಮಾಡ್ರಿ.
ಮುಂದಿನ ಮೈದಾನಕ್ಕೆ ಅವನು ಬರೋದಾವ ನೋಡ್ರಿ.
ಏ ಹೊರ್ಗಳು ಬರ್ಬೋದಾವ್ರಿ.
ಹೇಳ ಬರೋದ ಅಂತ ಹೇಳ, ಮುಂದಿನ ಮೈದಾನ ಬರೋದ ಅಂತ ಹೇಳ.
ಮುದ್ದಿನ ಮುಂದಿನ ಮೈದಾನ ಕುರಿಗಳು ಬರುವದಾವ್ರಿ.
ಯಾವ್ರದು?
ಕರ್ಕೊಳತ್ ಹೇಳ.
ರತ್ನಾಪುರ ರೀ.
ರತ್ನಾಪುರದ. ಏನು ಹೊರಗಡೆ ಹೆಸರ?
ಹಾ ರೀ.
ಹೊರಗಡೆ ಹೆಸರು
ಇನ್ನ ಹೆಸರು ಇಟ್ಟಿಲ್ರಿ.
ಹೆಸರು ಇಟ್ಟಿಲ್ರಿ ಇನ್ನು.
ನಾ ಹೆಸರು ಇಟ್ಟಿಲ್ಲ, ಹೆಸರು ಇಟ್ಟಿರ್ತಾರ ಅವ್ರ.
ಒದಿತ ಸರಿ.
ಮುದ್ದಿನ ಹೊರ್ಗೊಳ ನಾವ ನೀನು.
ಹಾ ಹಾ ಇವೆಲ್ಲ ಮಂದಿ ನಮ್ಮನ್ನಲ್ಲ.
ಮುದ್ದಿನ ಹೊರ್ಗೊಳ.
ಹಾ.
ಮುಂದಿನ ಮೈದಾನ ಅಂತ ಹೇಳ್ಯಾನ.
ಯಾವ್ರದನ ಇವು? ಎರಡು ಹಣವಾಡದ್ರಿ. ರೆಬ್ನಾಳ್ದು ಹಣವಾಡ್ದು. ಯಾರು ಹೊಡಿತಾರೆ ಗಾಡಿ? ಜಗದೀಶ್ ಪಾಟೀಲ. ಯಾವ್ದು ರೀ?
ತೆಲಸಂಗ.
ತೆಲ್ಸಂಗದ ಎರಡು ರೀ. ಹಾಂ ಹಾಂ ಏನು ರೀ ಹೆಸರು?
ಪುಲ್ಯಾರಿ ಇದ್ರದ್ದು ಬೈಜಾರಿ.
ಪುಲ್ಯಾ ಬೈಜ. ಯಾರು ಹೊಡಿತಾರೆ? ಸಿದ್ದೋನ ಹೊಡಿತಾನೆ ರೀ. ಯಾವ್ದನ?
ರತ್ನಾಪುರನ ಬಿಜಾಪುರ.
ರತ್ನಾಪುರ ಬಿಜಾಪುರ. ಯಾರು ಹೊಡಿತಾರೆ ಗಾಡಿ? ಪತ್ತಾಟಿ ಶಿವಣ್ಣ. ಯಾವ್ದ್ರಿ ಹೋರಿ ಕಾಕ? ತಿಕೋಟ. ಯಾವ್ದ್ರಿ ಇವು?
ಇಲ್ಲಿದ ಒಂದೈತಿ.
ತಿಕೋಟ ಅದ್ರಿ ಒಂದು.
ಹೊಸಟ್ಟಿ ಹತ್ತನೇ.
ಯಾವ್ದು?
ಹತ್ತನೇ ಹೊಸಟ್ಟಿ.
ಹೊಸಟ್ಟಿ, ಹತ್ತನೇ ಹೊಸಟ್ಟಿ. ಹಾಂ, ಯಾರು ಹೊಡಿತಾರೆ ಗಾಡಿ?
ಗಾಡಿ ಅವ್ರ ಹೆಸರು ಗೊತ್ತಿಲ್ರಿ, ಅವ್ರ ಇಲ್ಲ, ಅವ್ರ ಹೊಡ್ಯಾರ.
ಎಲ್ಲಿ ಅವ್ರು? ಹಾಂ, ಯಾವ್ದನ ಅಣ್ಣ? ಯಾವ್ದು ಕರ? ಯಾವ್ದು? ತಿಕೋಟ. ಹಾಂ ಹಾಂ ತಿಕೋಟ ಅದ ನೋಡ್ರಿ. ಇದನ್ನು ಹೂ ಹಾಕಿದ್ರ ನೋಡ್ರಿ, ಗಾಡಿಗಳೆಲ್ಲ ಬರತ್ತಾವ. ಹಾಲಾಲಿ ಕರುಗಳು ಮೊದಲು.
ಏಟ್ ಯಪ್ಪೋ ಬರ್ತೋ ಬರ್ತೋ ವಾಜ ವಾಜ ಇದಕ್ಕೆ ಏ ಇವ ಅನ್ನ ಸತ್. ಒಳಚೇರಿ ಅರ್ಧಲ್ಲ ಒಳಚೇರಿ.
ಜರ್ಸಿ ಹೊಡದೈತಿ, ಜರ್ಸಿ ಹೊಡದ್ರಿ.
ಏ ಭಾರಿ ತಳಕ್ ಬಿದ ಹೊಡಿ ಜಾಗೋಣ, ಬಿಡಬೇಡ ಜಾಗೋಣ, ಬಿಡಬೇಡ.
ಗಾಡಿಗಳೆಲ್ಲ ಹೋಗಿ ಹಾಕ್ಯಾರ ನೋಡ್ರಿ. ಇವ್ ಸ್ವಲ್ಪ ಹಿಡಿಯೋಣ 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 ಹಿಡಿಯೋಣ.
ಬಸ್ಸೇ. ನಾವು.
ಬಡಿ ಬಡಿ ಆತು ಬಡಿ ಫುಲ್ ಬಡ್ದೆ ಬಿಟ್ಟ ಮಾಡ ನಾವು ಫುಲ್ ಅದ.
ಹಾ, ಇಡೇ ಮಾಡ್ರಿ ದೂರಂದ ಇಡೇ ಮಾಡ್ರಿ ಹೇಳ್ತಾನ. ಗಾಡಿ ಏಕೈತಿ ಎಟ್ಟಾಕ ಹಂಗೆ ಹೇಳ್ತೀರಿ ಮೇಡಮ್ ಹೇಳ್ರಿ.
ಕೆಲಸಂಗ್ ಸಿದ್ದೋನ ಏಕ್.
ಗಾಡಿ ಹೇಳ್ತೀನಿ ಮುಂದ ಮಾತಾಡ ಅಣ್ಣ. ಗಾಡಿ ಗಾಡಿ.
ಅಲ್ಲು ತಿಕೋಟ ದೋಣ. ಜಗ್ಗು ಪಾಟೀಲ್ ಹೊಣವಾಡ ಟೀನ.
ಶಿವಾನಂದ ಹತ್ರಟಿ ಚಾರ. ಮಚ್ಚಂದ್ರ ಎಡವೆ ಚಾರ.
ತಿಕೋಟ ಮಡ್ಡಿ ಮೈದಾನ ಜನರಲ್ದು ಜೋಡಿ ಎತ್ತಿಂದು ಇದ್ರಾಗ ಪ್ರಥಮ ಸ್ಥಾನ ಪಡೆದ ನೋಡ್ರಿ ತೆಲ್ಸಂಗ್ ಸಿದ್ದುವಣ್ಣವ್ರ ಹೋರ್ಗಳು. ಗಾಡಿ ಕೂಡ ತೆಲ್ಸಂಗ್ ಸಿದ್ದುವಣ್ಣನೇ ಹೊಡೆದಾರ ಇದನ್ನು ಪ್ರಥಮ ಸ್ಥಾನ ಪಡೆದವು. ಬೈಜಾ ಮತ್ತು ಇನ್ನೊಂದು ಯಾವ್ದು ರೀ? ಪುಲಿಯ. ಬೈಜಾ ಮತ್ತು ಪುಲಿಯ. ತಿಕೋಟ ಎತ್ತ ಇದ್ರ ಮಗ್ಗಲ್ಕಿಂದ ಯಾವ್ದು ರೀ? ಅತನಿ ಹೊಸಟ್ಟಿ ಮತ್ತು ತಿಕೋಟ ಎತ್ತ ನೋಡ್ರಿ ದ್ವಿತೀಯ ಸ್ಥಾನ ಪಡೆದವು ತಿಕೋಟ ಮಡ್ಡಿ ಮೈದಾನದಾಗ ಜೋಡೆ ತಿಂದ್ರ ಜೋಡೆ ತಿಂದ್ರಾಗ. ಗಾಡಿ ವಾಣಿ ಯಾರದಾರಂದ್ರಿ? ಗಡ್ಕಲ್ ಅಲ್ಲಿಸ ಮತ್ತು ಬಂದು ಅತ್ ನೋಡ್ರಿ ದ್ವಿತೀಯ ಸ್ಥಾನ ಪಡೆದವು ಇವು ತಿಕೋಟ ಮಡ್ಡಿ. ಎಷ್ಟು ನಂಬರ್ ಆಯ್ತಣ್ಣ ಇದು? ಇದು ಜೋಡ ಯಾವ್ದೈತಣ್ಣ? ರಬ್ನಾಳದ. ಹಾಂ, ತಿಕೋಟ ಜೋಡೆತ್ತನ ಜನರಲ್ ಮೈದಾನದಾಗ ಮೂರು ನಂಬರ್ ಆಗ್ಯದ ನೋಡ್ರಿ ಇದು. ಇದು ಹೊನವಾಡ್ದು, ಇನ್ನೊಂದು ಇದ್ರ ಜೋಡ ರೆಬ್ನಾಳ್ದ ಐತತ್. ಇವು ಹಾಲಲ್ಲಿ ಒಳಗೆ ಎಷ್ಟು ನಂಬರ್ ಅದು ರೀ?
ಫಸ್ಟ್ ಫಸ್ಟ್ ಆಗೈತ್ ನೋಡ್ರಿ.
ಒನ್ ನಂಬರ್. ಏನು ರೀ ಹೆಸರು ಹೋರಿದು?
ರವಿ ಬಿಜಾಪುರ್ ತಿಕೋಟ.
ರವಿ ಬಿಜಾಪುರ್. ಹೋರಿ ಹೆಸರು ರೀ?
ಅಣ್ಣ, ಹೋರಿ ಶೂನ್ಯ.
ಹೋರಿದ್ರಿ? ಶಿವನೇ. ಇದೇ ಫಸ್ಟ್ ಟೈಮ್ ಏನ್ರಿ ಮೈದಾನ ಮಾಡಿದ?
ಇದೇ ಫಸ್ಟ್ ಅಣ್ಣ, ಪ್ರಥಮ ಸ್ಥಾನ.
ಹಾಂ ಹಾಂ, ಪ್ರಥಮ ಸ್ಥಾನ ಆಗ್ಯದ.